ಪುನೀತ್ ರಾಜ್ಕುಮಾರ್ ಅವರ ಜನ್ಮದಿನದ ಪ್ರಯುಕ್ತ ಆ, ರಕ್ತದಾನ ಮಾಡ್ತಾ ಇದೀವಿ, ಮತ್ತೆ ಫ್ರೀ ಮೆಡಿಕಲ್ ಚೆಕಪ್ ಮಾಡ್ತಾ ಇದೀವಿ. ಮತ್ತೆ ಹಾಗೆ ಅವತ್ತು ಆ ದಿನ ನಾವು ಆ, ಒಂದು ಮೂರು ಸಾವಿರ ಜನಕ್ಕೆ ನಾವು ಬಿರಿಯಾನಿ ಸಹ ಮಾಡ್ತಾ ಇದ್ವಿ. ಇವತ್ತು ಈ ಈ ಮಟ್ಟಿಗೆ ಈ ಈ ಮಟ್ಟಿಗೆ ಈ ಕಾರ್ಯಕ್ರಮ ಬರ್ತಾ ಇದೆ. ನಮ್ಮ ಎಲ್ಲ ಸಂಘದ ಸದಸ್ಯರ ಒಂದು ಆ, ಎಲ್ಲ ಎಲ್ಲ ಸಂಘದ ಸದಸ್ಯರಿಂದ ನಮಗೆ ಸಹಕಾರದಿಂದ ನಾವು ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದೀವಿ. ಮುಂದೆ ಇನ್ನೂ ಚೆನ್ನಾಗಿ ಮಾಡ್ಬೇಕಂತ ಆಸೆ ಇದೆ. ಮುಂದಕ್ಕೆಲ್ಲ ಸಹಕಾರ ಇದ್ರೆ ನಾವು ಇದೇ ತರ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಸರ್, ಎಷ್ಟು ದಿನ ನಡೆಯುತ್ತದೆ ಸರ್ ಇದು ಸುಗ್ಗಿ ಸಂಭ್ರಮ?
ಇದು ನಾವು ಎರಡು ದಿನ ಮಾಡ್ತಾ ಇದೀವಿ.
ಏನೇನು ಎಲ್ಲ ವಿಶೇಷತೆ ಇರುತ್ತೆ ಸರ್?
ಮೊದಲ ಬಾರಿಗೆ ನಾವು ಮೊದಲನೇ ದಿನ ನಾವು ಒಂದು ನೃತ್ಯ ಸಂಯೋಜನೆ ಮಾಡಿದೀವಿ, ನೃತ್ಯ ಕಾರ್ಯಕ್ರಮ ಇರುತ್ತೆ. ಎರಡನೇ ದಿನ ನಾವು ಆರ್ಕೆಸ್ಟ್ರಾ ಮಾಡಿದೀವಿ. ಹಾಗೂ sankranti ಸುಗ್ಗಿಯ ಮತ್ತು ಸಂಘ ಹಳ್ಳಿ ಸೊಗಡಿನ ಏನ್ ವಾತಾವರಣ ಇದೆ ಆ ವಾತಾವರಣ ನಾವು ಸೃಷ್ಟಿ ಮಾಡಿದೀವಿ. ಆ ಸೃಷ್ಟಿ ಮಾಡಿ ನಾವು ಒಂದು ಎರಡು ದಿನ ಈ ತರ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ವಿ.
ಸ್ಕೂಲ್ ಹುಡುಗರಿಗೆಲ್ಲ
ಸರ್, ಎಷ್ಟು ಜನ ಸೇರ್ತಿರು ಸರ್ ಇದು?
ಒಂದು ಮೂರರಿಂದ ನಾಲ್ಕು ಸಾವಿರ ಜನ ಸೇರ್ತಾರೆ ಸರ್.
ಸ್ಕೂಲ್ ಹುಡುಗರಿಗೆ ಬ್ಯಾಗ್ಸ್ ಎಲ್ಲ ಕೊಡ್ತಾ ಇದ್ದಾರೆ, ಎಷ್ಟು ಜನ ಕೊಡ್ತಾ ಇದ್ದಾರೆ ಸರ್?
ಹೌದು, ಕೆಂಪಾಪುರ ಕೆಂಪಾಪುರದಲ್ಲಿರುವ ಸರ್ಕಾರಿ ಶಾಲೆಗೆ ಸುಮಾರು ನಾಲ್ಕು ನಾನೂರು ಸ್ಕೂಲ್ ಬ್ಯಾಗ್ಗಳನ್ನು ವಿತರಣೆ ಮಾಡಿದ್ವಿ. ಹಾಗೆ ಅಲ್ಲಿ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿರುವ ಒಬ್ಬ ಅಂಗವಿಕಲ ವಿದ್ಯಾರ್ಥಿ ಇದ್ದಾರೆ. ಆ ವಿದ್ಯಾರ್ಥಿಗೆ ಒಂದು ವೀಲ್ ಚೇರ್ ಸಹ ಇವತ್ತು ಯುವರಾಜ್ ಕುಮಾರ್ ಅವರು ಡೊನೇಟ್ ಮಾಡಿದ್ದಾರೆ. ಹಾಗೂ ಕೃಷ್ಣ ಕೃಷ್ಣ ಬೈರೇಗೌಡರು ಸಹ ಒಂದು ಆ ಬ್ಯಾಗ್ಗಳನ್ನ ಇವತ್ತು ಡೊನೇಟ್ ಮಾಡಿದ್ದಾರೆ.
ಸರ್, ವರ್ಷ ವರ್ಷನೂ ವಿಭಿನ್ನ ರೀತಿಯಲ್ಲಿ ನೀವು ಡೊನೇಟ್ ಮಾಡ್ತಿರ್ತೀರಾ?
ಹೌದೌದು, ವಿಭಿನ್ನ ರೀತಿಯಲ್ಲಿ ನಾವು ಸಮಾಜಮುಖಿ ಕೆಲಸ ಮಾಡ್ತಾ ಇದ್ದೀವಿ ಸರ್.
ಹೋದ್ಸಲ ಏನ್ ಕೊಟ್ಟಿದ್ರಿ ಸರ್? ಯಾಕಂದ್ರೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಬಂದಿದ್ರು ಹೋದ್ಸಲ ಏನ್?
ಹೌದು, ಅಶ್ವಿನಿ ಪ- ಅಶ್- ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಬಂದಾಗ ನಾವು ಇಲ್ಲಿ ಏನು ಆ, ಕಸ ಹೊಡೆಯೋ ಬಿ ಬಿ ಎಂ ಪಿ ಕಾರ್ಮಿಕರಿದ್ರು, ನಾವು ಅವ್ರಿಗೆಲ್ಲ ಸನ್ಮಾನ ಮಾಡಿದ್ವಿ. ಯಾಕಂದ್ರೆ ಅವರ ಸ್ವಚ್ಛತೆ ನಮಗೆ, ಅವರಿಂದ ನಾವು ಈ- ಈ ಏರಿಯಾ ಎಲ್ಲ ಸ್ವಚ್ಛವಾಗಿರೋದು, ಅದರಿಂದ ಅವ್ರಿಗೆ ನಾವು ಒಂದು ಸನ್ಮಾನ ಮಾಡಿದ್ವಿ. ಈ ಸಮಾಜಮುಖಿ ಕೆಲಸ ನಾವು ಮೊದಲ ಬಾರಿಗೆ ಮೊನ್ನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಎಪ್ಪ ಇಪ್ಪತ್ನಾಲ್ಕರಲ್ಲಿ ನಾವು ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ವಿ ಪುನೀತ್ ರಾಜ್ಕುಮಾರ್ ಅವರ ಹುಟ್ಟಿದ ದಿನದಿಂದ. ಈಗ ಅದನ್ನ ಕಂಟಿನ್ಯೂ ಮಾಡ್ತಾ ಇದ್ವಿ
ಸರ್, ಎಷ್ಟು ಖುಷಿ ಆಗ್ತಿದೆ? ಯಾಕಂತಂದ್ರೆ ಇವಾಗ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಆಗ್ಲಿ, ಆ, ಯುವ ರಾಜ್ಕುಮಾರ್ ಅವರು ಬಂದ್ರು, ಆ, ಮತ್ತೆ ಅವ್ರ ಬಗ್ಗೆ ಹೇಳೋದಾರೆ ಸರ್.
ಸರ್, ನಮ್ಗೆ ತುಂಬಾ ಖುಷಿ ಆಗ್ತದೆ. ನಮ್ಮ ಸಂಘದ ಎಲ್ಲಾ ಸದಸ್ಯರು, ಎಲ್ಲಾ ಪದಾಧಿಕಾರಿಗಳು ಹಾಗೂ ಅಕ್ಕಪಕ್ಕ ಅಕ್ಕಪಕ್ಕದ ಎಲ್ಲಾ ಗ್ರಾಮಸ್ಥರು ಸೇರಿ ನಾವು ಇದೊಂದು ಸಮಾರಂಭ ಮಾಡಿದ್ವಿ. ಮತ್ತೆ ಇದು ಯಶಸ್ವಿ ಆಗ್ತಾ ಇದೆ. ದಿನದ ವರ್ಷದಿಂದ ವರ್ಷಕ್ಕೆ ಇದು ತುಂಬಾ ಯಶಸ್ವಿಯಾಗಿ ಹೋಗ್ತಾ ಇದೆ. ಅದರಿಂದ ನಮ್ಗೆ ತುಂಬಾ ಸಂತೋಷ ಆಗ್ತದೆ.
ನೋಡಿ, ಈ ಕಾಲದಲ್ಲಿ ಎಲ್ಲರೂ ಡಿಸ್ಕೋಟೆಕ್ ಅದು ಇದು ಆ ಥರ ಹೋಗ್ಬಿಡ್ತಾರೆ. ನಮ್ಮ ಯುವ ಜನಾಂಗ ತುಂಬಾ ಹಾಳಾಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ನಾಡು ನುಡಿ ಸಂಸ್ಕೃತಿಯನ್ನ ಪ್ರತಿಬಿಂಬಿಸುವಂತ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಇಲ್ಲಿ ಹಮ್ಮಿಕೊಂಡಿದ್ದೀವಿ. ಪುನೀತ್ ರಾಜ್ಕುಮಾರ್ ಸಂಘದ ಎಲ್ಲಾ ಸದಸ್ಯರು, ಪುನೀತ್ ರಾಜ್ಕುಮಾರ್ ಅವ್ರ ಮನೆ ಅವ್ರ ಫ್ಯಾಮಿಲಿ ಅವ್ರನ್ನ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರಾಗ್ಲಿ, ಈ ಲೋಕಲ್ ಅಲ್ಲಿ ಇರುವಂತಹ ನಮ್ಮ ಪುನೀತ್ ಶೆಟ್ಟಿ ಇದ್ದಾರೆ, ಅವರು ಒಂದು ಸಹಕಾರದಿಂದ ನಾವೆಲ್ಲರೂ ಸೇರ್ಕೊಂಡು ಇಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾ ಇದೀವಿ. ನಿಜಕ್ಕೂ ನಮ್ಮ ಯುವ ಜನಾಂಗಕ್ಕೆ ಒಂದು ಮಾದರಿಯಾದಂತ ಒಂದು ಕಾರ್ಯಕ್ರಮ ಇದು. ಯಾಕಂದ್ರೆ ನಮ್ಮ ಮಕ್ ಮನೇಲಿರುವಂತ ಮಕ್ಕಳಿಗೆ ನಾವು ನಮ್ಮ ಸಂಸ್ಕೃತಿ ಏನು, ನಮ್ಮ ಆಚಾರ ವಿಚಾರ ಏನು, ಇದ್ರ ಬಗ್ಗೆ ನಾವು ತಿಳಿಸ್ಕೊಳ್ಳುವಂತ ಒಂದು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮವನ್ನು ಮಾಡೋದ್ರಿಂದ ಸುತ್ತಮುತ್ತಲಿನ ಎಲ್ಲಾ ಗ್ರಾಮಸ್ಥರು, ಬಡೇನಪಾಳ್ಯ, ದಾಸಹಳ್ಳಿ, ಕೆಂಪಾಪುರ, ವೀರಣ್ಣಪಳ್ಳಿ ಎಲ್ಲಾ ಗ್ರಾಮಸ್ಥರು ಇಲ್ಲಿ ಬರ್ತಾರೆ, ಒಂದ್ ಕಡೆ ಸೇರ್ತಾರೆ, ನಮ್ಗೆ ತುಂಬಾ ಖುಷಿ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಎಲ್ಲ ಕಾಲೇಜ್ ಮಕ್ಕಳಾಗ್ಲಿ, ಚಿಕ್ಕ ಮಕ್ಕಳಾಗ್ಲಿ, ಓದೋ ಮಕ್ಕಳಾಗ್ಲಿ ಈ ಒಂದು ಕಾರ್ಯಕ್ರಮ ನೋಡಿದಾಗ ಅವ್ರಿಗೆ ಅರ್ಥ ಆಗುತ್ತೆ ನಮ್ಮ ಸಂಸ್ಕೃತಿ ಏನು, ಯಾವ ತರ ನಾವು ನಮ್ಮ ಆಚಾರ ವಿಚಾರಗಳಿದೆ, ಇದನ್ನೆಲ್ಲಾನು ನೋಡ್ಕೊಂಡು ಅವ್ರ ಜೀವನಕ್ಕೆ ಅಳವಡಿಸ್ಕೊಂತಾರೆ. ಅದಕ್ಕೆ ನಾವೆಲ್ಲ ಪುನೀತ್ ರಾಜ್ಕುಮಾರ್ ಸಂಘದ ಸದಸ್ಯರು ಎಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮ ಮಾಡ್ತಾ ಇದೀವಿ. ಎಲ್ಲ ಸುತ್ತಮುತ್ತ ಎಲ್ಲ ಗ್ರಾಮಸ್ಥರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲರಿಗೂ ತುಂಬಾ ಧನ್ಯವಾದಗಳು. ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಆಮೇಲೆ ಮುಖ್ಯವಾಗಿ, ಬಹಳ ಮುಖ್ಯವಾಗಿ ಈ ಭಾಗದ ಶಾಸಕರು, ಕಂದಾಯ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡರು ನಮ್ಗೆ ಎಲ್ಲಾ ರೀತಿಯ ಸಹಕಾರ ಕೊಟ್ಟಿದ್ದಾರೆ ಸರ್. ಇವತ್ತು ಈ ಪ್ರೋಗ್ರಾಮ್ ನಡಿಬೇಕಂದ್ರೆ ಅವರು ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತಾರೆ ಈ ಈ ಈ ಭಾಗದಲ್ಲಿ. ಯಾವ ಏನ್ ಕೇಳಿದ್ರು ಅವರು ನಮ್ಮ ಸಂಘಕ್ಕೆ, ಸಂಘದ ವಿಚಾರದಲ್ಲಿ ಅವರು ನಾವೇನೇನ್ ಕೇಳಿದೀವಿ ಕೃಷ್ಣ ಬೈರೇಗೌಡರು ಅವರು ಎಲ್ಲರೂ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಎಲ್ಲಾ ಸೌಕರ್ಯಗಳು ನಮ್ಗೆ ಮಾಡಿಕೊಟ್ಟಿದ್ದಾರೆ. ನಮ್ಗೆ ತುಂಬಾ ಬೆಂಬಲ ಕೊಟ್ಟಿದ್ದಾರೆ ಅವರು.
ಸರ್, ಏನೆಲ್ಲ ಆಕ್ಟಿವಿಟೀಸ್ ಮಾಡಿದ್ರಿ ಸರ್ ಈ?
ಈ ಸಾರಿ ಇವತ್ತು ಸ- sankranti ಸುಗ್ಗಿನಲ್ಲಿ ನಾವು ಹಳ್ಳಿ ಆಟಗಳು, ಕ್ರೀಡೆ ಕ್ರೀಡೆಗಳು ನಡೆಸಿದ್ವಿ. ಹದಿನೇಳನೇ ತಾರೀಕು ಸಣ್ಣ ಸಣ್ಣ ಪುಟ್ಟ. ಇವತ್ತು ರಂಗೋಲಿ ಸ್ಪರ್ಧೆ ಮಾಡಿದ್ದೀವಿ. ಹಳ್ಳಿ ಆಟಗಳು ಅಂದ್ರೆ ಮೊದಲು ಆಡ್ತಾ ಇದ್ದಂತ ಹಳ್ಳಿ ಆಟ, ಮಡಕೆ ಹೊಡ್- ಮಡಕೆ ಹಗ್ಗ ಜಗ್ಗಾಟ, ಆ, ಮಡಕೆ ಹೊಡೆಯೋದು, ಸ್ಕೂಲ್ ಮಕ್ಕಳು ಟೈರ್ ತಳ್ಳುವಂಥದ್ದು, ಈ ತರ ಸಣ್ಣ ಪುಟ್ಟ ಹಳ್ಳಿ ಆಟಗಳನ್ನ ತಂದು ಇಲ್ಲಿ ಮಾಡಿದೀವಿ. ಈ ಸಾರಿ ತುಂಬಾ ಖುಷಿಯಾಗಿದೆ ಜನ ಎಲ್ಲರೂ. ಏನಪ್ಪ ಹಳ್ಳಿ ಆಟಗಳು ನಾವು ಯಾವುದೇ ಕಾಲದಲ್ಲಿ ನೋಡಿದ್ದು, ಅದನ್ನ ಇಲ್ಲಿ ಈ ಸಂಸ್ಕೃತಿ ಸಂಘದವರು ತಂದು ಇಲ್ಲಿ ಅಳವಡಿಸಿದ್ದಾರೆ ಅಂತ ತುಂಬಾ ಖುಷಿ ಆಯ್ತು. ಜನ ತುಂಬಾ ಸಹಕಾರ ಕೊಟ್ಟರು. ತುಂಬಾ ಚೆನ್ನಾಗಿ ನಡೀತಾ ಇದೆ ಸರ್ ಕಾರ್ಯಕ್ರಮ.
ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಇವರ ಸಂಘದ ವತಿಯಿಂದ ತಮಗೆ ಹೃದಯಪೂರ್ವಕವಾದ ಸ್ವಾಗತ, ಸುಸ್ವಾಗತ. ಅವರೀಗ ಜೊತೆಯಲ್ಲಿ ಬಂದಿರತಕ್ಕಂಥ ನಮ್ಮ ನಿಮ್ಮೆಲ್ಲರ ಅಪ್ಪುವರ ಬಲಗೈ ಬಂಟ ನೀಲ್ಕಂಠ ನೀಲ್ಕಂಠ.